ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Samata Public News 24x7ಗೆ ಸ್ವಾಗತ. ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮ ನಿಯಮಿತ ಹಾಗೂ ಹುಬ್ಬಳ್ಳಿ ವಿದ್ಯುತ್ ಸರಬರಾಜು ಕಂಪನಿ ನಿಯಮಿತ ಇವರ ಸಂಯುಕ್ತಾಶ್ರಯದಲ್ಲಿ ಸಂವಿಧಾನ ಶಿಲ್ಪಿ Dr BR ಅಂಬೇಡ್ಕರ್ ಅವರ 134ನೇ ಜಯಂತ್ಯೋತ್ಸವ ನಿಮಿತ್ತವಾಗಿ ಬಾಗಲಕೋಟೆ ವಲಯ ಕವಿ ಪ್ರ ನೀನಿ ಹಾಗೂ ಹೆಸ್ಕಾಂ ನೌಕರರ ಕ್ರಿಕೆಟ್ ಪಂದ್ಯಾವಳಿ 2025 ನಮ್ಮ ಹೆಮ್ಮೆಯ ಬಾಗಲಕೋಟೆಯ ಜಿಲ್ಲಾ ಕ್ರೀಡಾಂಗಣದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತ್ಯೋತ್ಸವ ನಿಮಿತ್ತವಾಗಿ ಕ್ರಿಕೆಟ್ ಪಂದ್ಯಾವಳಿಯನ್ನು ಕರ್ನಾಟಕ ವಿದ್ಯುತ್ ಪ್ರಸಾರ ನಿಗಮ ನಿಯಮಿತ ಹಾಗೂ ಹುಬ್ಬಳ್ಳಿ ವಿದ್ಯುತ್ ಸರಬರಾಜು ಕಂಪನಿ ನಿಯಮಿತ ಎಲ್ಲ ನೌಕರರು ಅವರ ಕೆಲಸದ ಒತ್ತಡ ಇದ್ರೂ ಕೂಡ 3 ದಿನಗಳ ಕಾಲ ಈ ಕ್ರಿಕೆಟ್ ಟೂರ್ನಿಯಲ್ಲಿ ಉತ್ತಮವಾಗಿ ಭಾಗವಹಿಸಿದರು. ಯಾವ ಊರಿಂದ ಹಾವೇರಿ, ಹುಬ್ಬಳ್ಳಿ, ಬೆಳಗಾವಿ, ಚಿಕ್ಕೋಡಿ, ರಾಮದುರ್ಗ, ಮುದ್ದೇಬಿಹಾಳ, ಮುಧೋಳ್, ಮಹಾಲಿಂಗಪುರ, ರಬಕವಿ ಬನಹಟ್ಟಿ, ಗಲಗಲಿ, ಬಾಗಲಕೋಟೆ, ವಿಜಯಪುರ ಹಲವಾರು ಊರುಗಳಿಂದ ಈ ಒಂದು ಕ್ರಿಕೆಟ್ ಟೂರ್ನಮೆಂಟ್ಗೆ ಅವರ ಕೆಲಸದ ಒತ್ತಡ ಇದ್ರೂ ಕೂಡ ಈ ಒಂದು ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ಭಾಗವಹಿಸಿದರು. ಫೈನಲ್ ಪಂದ್ಯದಲ್ಲಿ ಮಾಲಿಂಗಪುರ್ ಬುಲ್ಸ್ ಹಾಗೂ ಗಲಗಲಿ ಪವರ್ ಸ್ಟಾರ್ ಫೈನಲ್ ಪಂದ್ಯದಲ್ಲಿ ಆಟವನ್ನು ಆಡಿದರು. ಇದರಲ್ಲಿ ಮಹಾಲಿಂಗಪುರ ಬುಲ್ಸಾರು ಜಯಶಾಲಿಯಾಗಿ ಚಾಂಪಿಯನ್ ಆಗಿ ಹೊರಹೊಮ್ಮಿದರು. ಅದೇ ತನಾಗಿ ರನ್ನಪ್ ಆಗಿ ಹೊರಹೊಮ್ಮಿದಂತಹ ತಂಡ ಪವರ್ ಸ್ಟಾರ್ ಗಲಗಲಿ ತಂಡ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಸಿಬಿ ಯಂಕಂಚಿ ಅಧೀಕ್ಷಕ ಅಭಿಯಂತರರು, ಹೆಸ್ಕಾಂ ವೃತ್ತ ಬಾಗಲಕೋಟೆ, ಸಚಿವ ಬೂದಿ ಕಾರ್ಯನಿರ್ವಾಹಕ ಅಭಿಯಂತರರು, ಹಣಮಂತ ದೊಡ್ಡಮನಿ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರರು, ಎಸ್ಎಸ್ ಮೊರೆ ಸಂಘಟನಾ ಕಾರ್ಯದರ್ಶಿಗಳು, ಕವಿ ಪ್ರನಿನಿ ನೌಕರರ ಸಂಘ ಬಾಗಲಕೋಟೆ ವೃತ್ತ, ಬಿಸಿ ಹಿರೇಮಠ ಕೇಂದ್ರ ಸಮಿತಿ ಸದಸ್ಯರು ಬಾಗಲಕೋಟ ವೃತ್ತ, ದೇವೇಂದ್ರ ಕುಪ್ಪಿಗೌಡರ್ ನೋಡಲ್ ಅಧಿಕಾರಿ ಬಾಗಲಕೋಟ. ಅದೇ ತರನಾಗಿ ಉತ್ತಮವಾಗಿ ಈ ಒಂದು ಕ್ರಿಕೆಟ್ ಪಂದ್ಯಾವಳಿಯನ್ನು ಆಯೋಜನೆಯನ್ನ ಮಾಡಿದವರು ಆಯೋಜಕರು ಮಲ್ಲಪ್ಪ ಗೋಲಬಾವಿ, ಸಂತೋಷ ಹಿರೇಕುರುಬರ, ಗುರುರಾಜ ಗಾಣಿಗೇರ, ಸುಪ್ರೀತಾ ಮೇಟಿ, ಮಲ್ಲಪ್ಪ ಹನಗುಂದ, ನವೀನ ಮಹಾಪುರುಷ ಉಪಸ್ಥಿತರಿದ್ದರು. ವರದಿ ಸಂತೋಷ್ ಹೂಗಾರ, ಸಂಪಾದಕರು ಮೋಹನ ಕಾಂಬ್ಳೆ. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೆ ನೋಡ್ತಾ ಇರಿ, ಇದು Samata Public News 24x7. ನಮಸ್ಕಾರ.
BR ಅಂಬೇಡ್ಕರ್ ಅವರ ಜಯಂತಿ ಒಂದು ನಿಮಿತ್ತ ಒಂದು ಏನು ಒಂದು ಟೂರ್ನಾಮೆಂಟ್ ಹೆಸ್ಕಾಂ ಮತ್ತು KPTCL ಸಂಘಟನಾ ಶಕ್ತಿಯಿಂದ ಏನು ಒಂದು ಹೊರಹೊಮ್ಮಿದಂಥ ಈ ಒಂದು ಟೂರ್ನಾಮೆಂಟ್ ಸುಮಾರಾಗಿ 29 ಟೀಮ್ಗಳು ಆಟ ಆಡಿ ತಮ್ಮ ಕ್ರೀಡಾ ಸ್ಫೂರ್ತಿಯನ್ನು ಮೆರೆದು ಇವತ್ತು ಕೇವಲ 20 ತಂಡಗಳು ಹೊರಗೆ ಉಳಿದು ಎರಡು ಟೀಮ್ಗಳು.
ಅದು ಬಾಗಲಕೋಟೆ, ಇದು ಒಂದು ಮಹಾಲಿಂಗಪುರ, ಒಂದು ಗಲಗಲಿ, ಏನು ಬೇರೆನೇ ಅಲ್ಲ, ಅದು ನಮ್ಮ ಜಿಲ್ಲೆಯಲ್ಲೇ, ಅದು ಬಾಗಲಕೋಟೆ ಅದು ನಮ್ಮ ವ್ಯಾಪ್ತಿಯೊಳಗನೆ ಬರ್ತಾ ಇರೋದು. ಅದು ಒಂದು ಹೆಮ್ಮೆ. ಸೊ ಯಾರು ಗೆದ್ರೂ ಇಲ್ಲಿ ನಮ್ಮ ಹೆಮ್ಮೆನೆ. ಸೋಲು ಗೆಲುವು ಇಲ್ಲಿ ಒಂದು ನಾಣ್ಯದ ಎರಡು ಮುಖಗಳು. ಸೋತ್ರೂ ಕ್ರೀಡಾ ಸ್ಫೂರ್ತಿಯಿಂದ ನೀವು ಬರ್ಬೋದು. ಯಾವುದೇ ಒಂದು ಸೋತ್ನಿ ಅಂತ ತಿಳ್ಕೊಂಡು ಖೇದ ವ್ಯಕ್ತಪಡಿಸೋದು ಬೇಸರ ಪಟ್ಕೊಳ್ಬೇಡ್ರಿ. ಯಾಕಂದ್ರೆ ಇಲ್ಲಿ ಆಯೋಜನೆ ಮಾಡ್ತಕ್ಕಂಥ ಸಂಘಟಕ ಬಹಳ.
ಸ್ವಲ್ಪ ಸರಿ ಹಿಂದೆ.